Hey there. Subscribe to my channel. And also press this bell icon, so you never miss any new updates, cause whenever we upload new video you will get a notification on your phone.
ನೀವು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಅಭಿಮಾನಿಯಾಗಿದ್ದರೆ ನಾವು ಬೇಡ ಅಂದರೆ ನೀವು ಈ ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ. ನೀವು ಥಂಬ್ನೇಲ್ನಲ್ಲಿ ನೋಡಿದ್ದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ವರ್ಷಕ್ಕೆ ಕೇವಲ ಹನ್ನೆರಡು ರೂಪಾಯಿ ಖರ್ಚು ಮಾಡಿ ಎರಡು ಲಕ್ಷ ರೂಪಾಯಿ ಪಡೆಯಬಹುದು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಇದು ಕೂಡ ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು, ಬಡವರು ಮತ್ತು ಅತಿ ಬಡವರನ್ನು ಗಮನದಲ್ಲಿಟ್ಟುಕೊಂಡು ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. Pradhan Mantri Bima Suraksha Yojana. ನಮ್ಮ ದೇಶದಲ್ಲಿ ವಾಹನ ಅಪಘಾತ ತುಂಬ ಕಾಮನ್ ಆಗಿಬಿಟ್ಟಿದೆ. ಅಪಘಾತದಲ್ಲಿ ದಿನಾಲು ಸಾವಿರಾರು ಜನ ಪ್ರಾಣ ಕಳೆದುಕೊಳ್ಳುತ್ತಿದ್ದು, ಇದರಿಂದ ಲಕ್ಷಾಂತರ ಬಡ ಕುಟುಂಬಗಳು ಬೀದಿಗೆ ಬರುತ್ತಿವೆ. ಅಪಘಾತದಲ್ಲಿ ಕೆಲವರು ಪ್ರಾಣ ಕಳೆದುಕೊಂಡರೆ ಇನ್ನು ಕೆಲವರು ಕೈ ಕಾಲು ಕಳೆದುಕೊಂಡು ತಮ್ಮವರಿಗೆ ಭಾರವಾಗಿ ಬಿಡುತ್ತಾರೆ. ಹೀಗಾಗಿ ಇಂಥವರಿಗೆ ಸಹಾಯ ಒದಗಿಸಲು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ಯೋಜನೆಯ ಬಗ್ಗೆ ಇನ್ನೂ ಎಷ್ಟೋ ಜನರಿಗೆ ಮಾಹಿತಿ ಇಲ್ಲ. ಇದು ಇನ್ಶೂರೆನ್ಸ್ ಯೋಜನೆಯಾಗಿದ್ದು, ನೀವು ಕೇವಲ ವರ್ಷಕ್ಕೆ ಹನ್ನೆರಡು ರೂಪಾಯಿ ಕಟ್ಟಬೇಕು. ಈ ಇನ್ಶೂರೆನ್ಸ್ನ ಅವಧಿ ಜೂನ್ ಒಂದರಿಂದ ಮೇ ಮೂವತ್ತೊಂದರವರೆಗೆ ಇದೆ. ಈ ಅವಧಿಯಲ್ಲಿ ಆಕ್ಸಿಡೆಂಟ್ನಲ್ಲಿ ಪ್ರಾಣ ಹೋದರೆ ನಾವು ನಾಮಿನಿ ಮಾಡಿದವರಿಗೆ ಎರಡು ಲಕ್ಷ ರೂಪಾಯಿ ಸಿಗಲಿದೆ. ಇಲ್ಲ, ಒಂದು ಕೈ, ಒಂದು ಕಾಲು ಅಥವಾ ಒಂದು ಕಣ್ಣು ಹೋಗಿ ಮುಂದೆ ಕೆಲಸ ಮಾಡಲು ಸಾಧ್ಯ ಇಲ್ಲ ಅಂದರೆ ಒಂದು ಲಕ್ಷ ರೂಪಾಯಿ ಸಿಗಲಿದೆ. ಈ ಮುಂಚೆ ಜನ್ಧನ್ ಅಕೌಂಟ್ ಮಾಡಿರೋರಿಗೆ ಮಾತ್ರ ಈ ಯೋಜನೆಯ ಲಾಭ ಪಡೆಯಬಹುದಿತ್ತು. ಆದರೆ ಈಗ ನೆಟ್ ಬ್ಯಾಂಕಿಂಗ್ ಸಹಾಯದಿಂದ ಎಲ್ಲರೂ ಈ ಯೋಜನೆಯ ಲಾಭ ಪಡೆಯಬಹುದು. ಇನ್ನು ಈ ಯೋಜನೆಯು ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿನವರಿಗೆ ಅನ್ವಯವಾಗಲಿದ್ದು, ಹೀಗಾಗಿ ನಿಮ್ಮ ಮನೆಯಲ್ಲಿರುವ ತಂದೆ, ತಾಯಿ, ಅಜ್ಜ, ಅಜ್ಜಿ ಎಲ್ಲರೂ ಇದರ ಲಾಭ ಪಡೆಯಬಹುದು. ಈ ಯೋಜನೆಯ ಜೊತೆಗೆ ಮತ್ತೊಂದು ಯೋಜನೆ ಅಂದರೆ Pradhan Mantri Jeevan Jyoti Bima Yojana. ಈ ಯೋಜನೆಯಲ್ಲಿ ನೀವು ವರ್ಷಕ್ಕೆ ಮೂರುನೂರ ಮೂವತ್ತು ರೂಪಾಯಿ ಕಟ್ಟಿದರೆ ಸಾಕು, ನಿಮಗೆ ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಸಿಗಲಿದ್ದು, ಈ ಯೋಜನೆಯು ಹದಿನೆಂಟರಿಂದ ಐವತ್ತು ವರ್ಷ ವಯಸ್ಸಿನ ಎಲ್ಲ ಭಾರತೀಯರಿಗೂ ಅನ್ವಯವಾಗಲಿದೆ. ಈಗ ಹೋಟೆಲ್ಗಳಲ್ಲಿ ಒಂದು ಚಹಾ ಬೆಲೆ ಹನ್ನೆರಡರಿಂದ ಹದಿಮೂರು ರೂಪಾಯಿ. ಒಂದು ಚಹಾ ಬೆಲೆಯಿಂದ ಬದುಕಿಗೆ ಸಹಾಯಯಾಗುವ ಇನ್ಶೂರೆನ್ಸ್ ಸಿಗುತ್ತದೆ ಅಂದರೆ ಯಾರಿಗೆ ಬೇಡ ಅಲ್ವಾ? ನೀವು ಈಗಾಗಲೇ ಇನ್ಶೂರೆನ್ಸ್ ಪಡೆಯುತ್ತಿದ್ದರೆ ಎಸ್ ಎಂದು, ಇಲ್ಲ ಅಂದರೆ ನಮಗೆ ಬೇಕು ಎಂದು ಕಾಮೆಂಟ್ ಮಾಡಿ. ಇಂತಹ ಎಲ್ಲ ಸೂಪರ್ ಯೋಜನೆಗಳು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.